ಮೊದಲಾಗಿ ಕೋಲಾರ ನಗರದ ಹೃದಯ ಭಾದಲ್ಲಿರ್ತಕ್ಕಂಥ ಕಾದ್ರಿಪುರ ಗ್ರಾಮ ಅಂದರೆ ಅತಿ ಹೆಚ್ಚು ಶ್ರಮಜೀವಿಗಳು ಬಡಕು ಕುಟುಂಬಗಳು ಮೇಲಾಗಿ ನನ್ನ ಅಭಿಮಾನಿಗಳಾಗಿ ಏನು ಇವತ್ತು ದಿವಸ ಇಲ್ಲಿ ನೆರೆದಿದ್ರಿ ನಿಮ್ಮಗಳ ಒಂದು ಬೇಡಿಕೆ ಮೇರೆಗೆ ಇವತ್ತು ದಿವಸ ಅತ್ಯವಶ್ಯಕ ಇರತಕ್ಕಂಥ ಶುದ್ಧ ಕುಡಿಯುವ ನೀರು ಅದು ತುಂಬ ಎಲ್ರಿಗೂ ಅವಶ್ಯಕತೆ ಇರತಕ್ಕಂಥ ಶುದ್ಧ ಕುಡಿಯುವ ನೀರಿನ ಘಟಕನ ಇವತ್ತು ದಿವಸ ನನ್ನ ಅಣ್ಣನೂ ಆದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ ಹೆಚ್ಚರ ಗೋವಿಂದರಾಜಣ್ಣವರ ಅನುದಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಗಣ್ಯರ ಆದಿಯಾಗಿ ನಮ್ಮ ಗೋವಿಂದರಾಜಣ್ಣವರು ಬಾಹುಮೋನಿಯವರು ವಿಶೇಷವಾಗಿ ಗೋವಿಂದಣ್ಣವರು ಆಮೇಲೆ ನಮ್ಮ ಶಿವಾಸಪುರದಲ್ಲಿ ಬಂದ ಕೃಷ್ಣಾರೆಡ್ಡಣ್ಣರು ನಮ್ಮ ಬಣ್ಣದ ನಟರಾಜಣ್ಣರು ಹಾಗೆ ನಮ್ಮ ರವಿ ಅಣ್ಣರು ಹೀಗೆ ನನಗೆ ನಡೆದಿರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯರು ಕಿರಣ್ಣರು ನನ್ನ ಅಕ್ಕ ತಂಗಿಯರು ನನ್ನ ತಾಯಿಯೊಂದಿಗೆ ಇವತ್ತು ಶುಭ ಕೊಡ್ತಾ ನನ್ನ ಒಂದು ಒಂದೂವರೆ ವರ್ಷದಿಂದೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೆ ಆ ಸಮಯದಲ್ಲಿ ನನ್ನನ್ನು ಈ ಭಾಗದಲ್ಲಿ ಬಂದಾಗ ಪ್ರತಿ ಗಲ್ಲಿಗೂ ಕರ್ಕೊಂಡೋಗಿ ಪ್ರತಿ ಮನೆತು ಕರ್ಕೊಂಡೋಗಿ ನೋಡಪ್ಪ ಪರಿಸ್ಥಿತಿಲಿ ಪರಿಸ್ಥಿತಿ ಹಿಂಗಿದ್ದಾವೆ ನೀನು ನಮ್ಮೂರವನ್ನ ಅಂತ ಹೇಳ್ತಿದ್ದೀಯಾ ನನ್ನ ಮನೆ ಕುಟುಂಬದ ಸದಸ್ಯನ ಹೇಳ್ತಿದೆಯಾ ನಿನ್ನ ಹತ್ರದಲ್ಲಿದ್ದೀಯಾ ಏನೋ ನನ್ನ ಅಣ್ಣನ ತಮ್ಮನಾಗಿದ್ದ ಮನೆ ಬೀದಿನ ಬಂದಿದೆಯಾ ನನ್ನ ಸಮಸ್ಯೆಗಳು ನೋಡಿ ಅರ್ಥ ಮಾಡ್ಸ್ಕೊಂಡು ಬಂದಾಗ ನಾನು ಕೂಡ ಅವತ್ತು ದಿವಸ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಮೂಲಭೂತ ಸಮಸ್ಯೆಗಳಲ್ಲಿದ್ದಾವೆ ಅನ್ನೋದನ್ನು ನನ್ನ ಗಮನದಲ್ಲೂ ಇದೆ ನಂತರ ಆ ಸಮಯಕ್ಕೆ ನಾನು ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನನಗೆ ಬೆಂಬಲಿಸಿದಿರಿ ನನಗೆ ಓಟ್ ಹಾಕಿದ್ರು ಕೂಡ ಅಂಥ ಓಟ್ ಹಾಕಿ ನನಗೆ ಗೆಲುವಿಗೆ ಗೆಲುವು ಆಗಬೇಕಂತೇಳಿ ನಿಮ್ಮ ಒಂದು ಮನಸ್ಥಿತಿಯಿಂದ ಏನು ನನಗೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರಿ ಓಟ್ ಹಾಕಿದಿರಿ ಅಂತ ಎಲ್ಲ ನನ್ನ ಇಲ್ಲಿ ನಡೀತಕ್ಕಂಥ ಎಲ್ಲ ನನ್ನ ಗೌರವಾಯಿತ ಅಕ್ಕ ತಂಗಿ ಮಂದಿಗೆ ಮುಖ್ಯದಾಗಿ ನಿಮ್ಮಲ್ಲಿ ಕೂಡ ಧನ್ಯವಾದಗಳು ಅಭಿನಂದನೆ ಸಲ್ಲಿಸ ಹಾಗೆ ಈ ಭಾಗ ಈ ಸಮಯದಲ್ಲಿ ಇಂಥ ಸಮಸ್ಯೆಗಳನ್ನು ನಾನು ಕೂಡ ಹತ್ರ ಪ್ರಸ್ತಾಪ ಮಾಡಿದಾಗ ಇಲ್ಲಿ ಅವಶ್ಯಕತೆ ಇರ್ತಕ್ಕಂಥ ತುರ್ತಾಗಿ ಅವಶ್ಯಕತೆ ಇರ್ತಕ್ಕಂಥದ್ದು ಫಿಲ್ಟರ್ ವಾಟರ್ ಇದು ಶುದ್ಧ ಘಟಕ ನೀರಿನ ಘಟಕ ಅದನ್ನು ಪ್ರಸ್ತಾವ ಮಾಡಿದಾಗ ಹೋಗುವಂಥ ಬಂದರು ಆಮೇಲೆ ಇಲ್ಲಿ ಅನೇಕ ಹಿರಿಯ ಮುಖಂಡರು ಬಂದಾಗ ನಾನು ಪ್ರಸ್ತಾವ ಮಾಡಿ ತಕ್ಷಣ ಜಾರಿ ಆಗುವಂಥ ಕೆಲಸ ಮಾಡಿದರು ಅದು ನನ್ನಕ್ಕಾದಂಥ ನನ್ನ ಕೈಲಾದ ಸಣ್ಣ ಪ್ರಯತ್ನ ಅಧಿಕಾರ ಇಲ್ಲೇ ಇದ್ದಾಗಲಿ ಸದಾ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಏನೇ ಕಷ್ಟ ಸುಖ ಬಂದರೂ ಕೂಡ ಅದನ್ನು ನಾನು ಇಲ್ಲಿ ಊರಲ್ಲಿ ಹುಟ್ಟುಬೇಡವು ನಿಮ್ಮಂಗೆ ನಾನು ಕೂಡ ಈ ಭಾಗದಲ್ಲಿರ್ತಕ್ಕಂಥವು ಹಾಗಾಗಿ ನನಗೆ ಅಧಿಕಾರ ಇರಲಿಲ್ಲ ಹೋಗ್ಲಿ ನೀನು ಸದಾ ನಿಮ್ಮ ಸೇವಕನಾಗಿ ನಿಮ್ಮ ಮನೆ ಮಗನಾಗಿ ನಾನು ದುಡಿಲಿಕ್ಕೆ ಸದಾ ಸಿದ್ಧರಿದ್ದೇನೆ ಹಾಗೆ ಬಂದಂತ ಮುಂದಿನ ಬರ್ತಕ್ಕಂಥ ಸಮಸ್ಯೆಗಳನ್ನು ಏನಾದರೂ ಇದ್ದರೆ ಮುಖ ಅಥವಾ ನೇರವಾಗಿ ನಾನು ಭೇಟಿ ಮಾಡ್ಬೋದು ನಮ್ಮ ನಮ್ಮ ಎಮ್ ಎಲ್ ಸಿ ಅವರು ಇದ್ದಾರೆ ಅಥವಾ ಮೇಲ್ಬಲ್ಟು ನಿಮಗೆಲ್ಲ ಓಟ್ ಹಾಕಿ ನಿಮ್ಮನ್ನು ಗೆಲ್ಲಿಸಿದಂಥ ಎಂ ಪ್ಲಿಯವರು ಇದ್ದಾರೆ ಅವ್ರನ್ನೆಲ್ಲ ಬಳಸ್ಕೊಂಡು ನಿಮ್ಗೆ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸ ಮಾಡಿಕೊಳ್ಳೋ ಪ್ರಯತ್ನ ನಾನು ಮಾಡ್ತೇನೆ ಹಾಗೆ ನಿಮ್ಮಗಳ ಪ್ರೀತಿ ವಿಶ್ವಾಸ ಆಶೀರ್ವಾದ ಸದಾ ಇರಲಿ ನಿಮ್ಮ ಸೇವಕನಾಗಿ ದುಡಿಲಿಕ್ಕೆ ನಾನು ಸದಾ ಸಿದ್ದೀನಿ ಮತ್ತೊಮ್ಮೆ ಹೇಳ್ತಾ ಈ ಒಂದು ಸಮಾಜದಲ್ಲಿ ಈ ಒಂದು ಉದ್ಘಾಟನೆಗೆ ಬಂದಂಥ ಎಲ್ಲ ಗಣ್ಯರು ಕೂಡ ಮತ್ತೊಮ್ಮೆ ನಾನು ಗೌರವಪೂರ್ವ ನಮಸ್ಕಾರ ತಿಳಿಸ್ತಾ ನಿಮ್ಮಗಳ ಒಂದು ಏನು ಇವತ್ತು ಕೆಲಸ ಬಳಕೆ ಆಗಿದೆ ಅದನ್ನು ಭಾಳ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಳ್ಳಿ ಅದನ್ನು ಯಾಕಂದರೆ ನಿಮ್ಮದೇ ವಸ್ತು ನಿಮ್ಮದೇ ಜಾಗದಲ್ಲಿ ನಿಮ್ಮದೇ ವಸ್ತು ಎಷ್ಟು ಶುದ್ಧವಾಗಿರುತ್ತೋ ಅಷ್ಟು ನೀವು ಆರೋಗ್ಯ ಇರುತ್ತೆ ಅಂಥ ಆರೋಗ್ಯವಂತ ಒಂದು ಸಮಾಜ ನಿರ್ಮಾಣ ಆಗಲಿ ಆರೋಗ್ಯವಂತ ಕುಟುಂಬಗಳಿಂದ ವ್ಯವಸ್ಥೆ ಅಂತ ನನ್ನನ್ನು ಒಂದು ಈ ಭಾಗದಲ್ಲಿ ಕರೆಸಿ ನಾನು ಗೌರವಿಸಿ ನನ್ನ ಒಂದು ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಭಾಗದ ಮುಖಂಡರಿಗೆ ನಾನು ಧನ್ಯವಾದ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ನಮಸ್ಕಾರ